Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please like, share and subscribe to our channel. ಇದು ಸೋಮವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಹಬ್ಬ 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 ಯಾವಾರ? ಬುಧವಾರ, ನಾಳೆ ಬಿಟ್ಟು ನಾಡಿದ್ದೆ. ಹಂಗಾಗಿ ಮನೆ ಕ್ಲೀನಿಂಗ್ ಇದೆ. ಆ್ಯಂಡ್ ನಾಳೆ ಎಲ್ಲಿಗೋ ಹೋಗ್ತಾ ಇದ್ದೀನಿ. ನಾಳೆ ವ್ಲಾಗು ನಾಡಿದ್ದು ಅಪ್ಲೋಡ್ ಮಾಡ್ತೀನಿ, ಹಬ್ಬದ ದಿನ ಅಪ್ಲೋಡ್ ಮಾಡ್ತೀನಿ ಮಂಗಳವಾರದ ವ್ಲಾಗು. ಆ್ಯಂಡ್ ಇವತ್ತು ಮನೆ ಕೆಲಸ ಮಾಡಿಕೊಂಡು ಬೆಳಗ್ಗೆ ಎದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಬಾಗಿಲು ಸಾರಿಸಿ ಆ್ಯಂಡ್ ಪಾತ್ರೆಗಳೆಲ್ಲ ತೊಳ್ಕೊಂಡು ಬೇಗ ಬೇಗ ಅದಾದಮೇಲೆ ಮನೆ ಬೇರೆ ಸಾರಿಸೋದಿದೆ. ಯಾಕೆಂದರೆ ನಾಳೆ ಎಲ್ಲಿಗೋ ಹೋಗ್ತಾ ಇದ್ದೀನಿ ನಾನು ನನ್ನ ಮಗಳಿಬ್ಬರು. ಹಂಗಾಗಿ ಅದೆಲ್ಲಿಗೆ ಅಂತ ಗೆಸ್ ಮಾಡಿ ನೋಡೋಣ ಅಲ್ವೇನಮ್ಮ? ಫಸ್ಟ್ ಫಸ್ಟಾಗಿ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಮನೆ ಒಂದು ಸಾರಿಸೋದು. ಮನೆ ಸಾರಿಸ್ಬಿಟ್ಟು ಇಟ್ಬಿಟ್ರೆ ನಾಳೆ ಬೇಗ ಬೇಗ ಅಲ್ಲ ಸಾಯಿ ಮಧ್ಯಾಹ್ನ ಹಂಗೆ ಹೋಗ್ತೀವಿ. ಇವಾಗ ನೋಡಿ, ಪಾತ್ರೆ ತೊಳೆದಿದ್ದಾಯಿತು. ಇವಾಗ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ರೂಮಿಂದನೂ ಎಲ್ಲ ಎತ್ತಿಟ್ಕೊಂಡು ನೀಟಾಗೆ. ಆ್ಯಂಡ್ ಆ್ಯಂಡ್ ಫಸ್ಟ್ ಫಸ್ಟಾಗಿ ಕ್ಲೀ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಇವೆಲ್ಲ ವಾಷಿಂಗ್ ಮಿಷಿನೆಲ್ಲ ಒರೆಸ್ಕೋಬೇಕು. ಯಾಕೆಂದರೆ ಇಲ್ಲಿ ಈ ಪಕ್ಕದ ಮನೆ ಕೆಲಸ ಮಾಡ್ತಾವ್ರೆ, ಫುಲ್ಲು ಧೂಳು ಅಂದರೆ ಧೂಳು. ಎರಡು ದಿನಕ್ಕೆ ಒಂದಿನ, ಎರಡು ದಿನಕ್ಕೆ ಒಂದು ಸಾರಿ ಒರೆಸ್ಕೊಂಡ್ರೆ, ಇಲ್ಲ ಅಂದರೆ ನೋಡೋಕ್ಕಾಗಲ್ಲ, ಹಂಗಾಗ್ಬಿಡ್ತೈತೆ. ಹಾಗಾಗಿ ಫಸ್ಟ್ ಫಾಸ್ಟಾಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಆ್ಯಂಡ್ ನಾನು ಕ್ಲೀನ್ ಮಾಡ್ಕೊತಾ ಇದ್ದರೆ ನಮ್ಮ ಪಾಪು ಮಲಗಿದ್ದಾಳೆ. ರೆಕಾರ್ಡ್ ಆಗ್ತಿದೆಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ, ಯಾಕೆಂದರೆ ಮೊನ್ನೆ ಹಂಗೆ ಆಗಿತ್ತು. ಹಂಗಾಗಿ ನೋಡಿ, ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇವಾಗ ಸಾರಿಸ್ಕೊಂಡು ಬರಬೇಕು. ಮನೆಯೆಲ್ಲ ಫುಲ್ಲು ಸಾರಿಸ್ಬಿಟ್ರೆ ಒಂಥರ.
ಆ್ಯಂಡ್ ನಾನು ಬೆಳಗ್ಗೆ ಸಾರಿಸ್ತಾ ಇರಬೇಕಾದ್ರೆ ಒಂದು ಹನ್ನೊಂದು ಗಂಟೆ ಹಂಗೆ ಸಾರಿಸ್ತಾ ಇದ್ದೆ. ಇವಳು ಅಷ್ಟೊತ್ತಿಗೆ ಊಟ ಮಾಡಿಬಿಟ್ಟು ಮಲಗಿಬಿಟ್ಟಿದ್ದಾಳೆ ನಮ್ಮ ಪಾಪು. ಇವಾಗ ಸ್ಕೂಲ್ ರಜೆ ಇರೋದಕ್ಕೆ ನಮ್ಮ ಪಾಪು ತಿನ್ನೋದು ಮಲಗೋದು, ಒಂದು ಸ್ವಲ್ಪ ಹೊತ್ತು ಬುಕ್ಕು ಏನಾದರೂ ತೊಗೊಂಡು ಓದ್ಕೊತಾ ಇರ್ತಾಳೆ, ಹೇಳ್ತಾ ಹೇಳ್ಕೊ ಹೇಳ್ಸ್ಕೊತಾ ಇರ್ತಾಳೆ ನಮ್ಮ ಹತ್ರ. ಆ್ಯಂಡ್ ಅದಾದಮೇಲೆ ನಾನು ಇನ್ನೇನು ಸಾರಿಸಿದ್ದಾಯಿತು ಅನ್ನೋವಾಗಿದ್ಲು ಇವಳು. ನೋಡಿ ಮಲ್ಕೊಂಡಿದ್ದಾಳೆ ಅಂತ ಹೇಳ್ದೆ. ಫಾಸ್ಟ್ ಫಾಸ್ಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಇವಳು ಎದ್ಬಿಟ್ಟಾಳಂದರೆ ಒಂದತ್ರ ಕುತ್ಕೊಳ್ಳಲ್ಲ, ಕೆಳಗಡೆ ಬಂದು ಓಡಾಡಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಳೆ, ಮತ್ತು ಜಾರು ದಬುಕ್ಕನ್ ಬಿದ್ದುಬಿಡ್ತಾಳೆ. ಅದು ನೀರಿರುತ್ತೆ ಅಲ್ವಾ, ಹಾಗಾಗಿ ಜಾರುತ್ತೆ. ಹಾಗಾಗಿ ಅದಾದಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟೆ.
ಓ ಐರನ್ ಮಾಡಬೇಕು. ಆ್ಯಂಡ್ ಅದಾದಮೇಲೆ ಬಟ್ಟೆ ಫೋಲ್ಡಿಂಗ್ ಮಾಡೋದು ಇವತ್ತಿನ ಕೆಲಸ ಇದು. ಫುಲ್ಲು ಕರೆಂಟ್ ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಲೈಟ್ ಹಾಕಿಲ್ಲ, ಫುಲ್ಲು ಶೆಕೆ. ಇನ್ನೇ ಹೇಳಮ್ಮ, ಎಷ್ಟೊತ್ತಮ್ಮ? ಹಾಂ,
ನೋಡಿ ಬಟ್ಟೆಗಳೆಲ್ಲ ಜೋಡಿಸಿದ್ದೀನಿ.
ಇವು ಎಲ್ಲ ಹಬ್ಬಕ್ಕೆ ಉಟ್ಕೊಂಡು ಹೋಗಿದ್ದಲ್ವಾ, ಫುಲ್ ಒಗ್ದಿದ್ದೆ.
ಇದು ನಮ್ಮ ಪಾಪುದು, ಇದು ನಂದು, ನೀರೆಲ್ಲ ನನ್ನ ನನಗೆ.
ಫೋಲ್ಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಟೈಮಲ್ಲ ಹಾಗೆ ಫೋಲ್ಡ್ ಮಾಡೋಕ್ಕೆ ನಾಳೆ ಮಾಡೋಣ ಹೇಳು ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ.
ಇವೆಲ್ಲ ಸ್ಯಾರೀಸು.
ಅವೆಲ್ಲ ಸುಕ್ಕು ಬಂದಿದೆ, ಹಾಗಾಗಿ ಐರನ್ ಮಾಡಬೇಕು.
ಆ್ಯಂಡ್ ಇವೆಲ್ಲ ವೆಸ್ಟರ್ನ್ ವೇರು, ಜೀನ್ಸು, ಟಾಪ್ಸು, ಇವು ನನ್ನ ರೆಗ್ಯುಲರು.
ಅಂದರೆ ಐರನ್ ನಮ್ಮ ಮನೆಯವರು ಮಾಡಬೇಕು, ನಾನೇನು ಮಾಡ ಮಾಡ್ಕೊಡಲ್ಲ. ಕೊಡಮಿಗೆ ಹೌಸ್ ವೈಫ್.
ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.